ಶ್ರೀ ವೆಂಕಟೇಶ್ವರ ಇಂಗ್ಲಿಷ್ ಶಾಲೆಗೆ ಹತ್ತನೇ ಬಾರಿಗೆ ಉತ್ತಮ ಫಲಿತಾಂಶ. ಚಿಂತಾಮಣಿ: ಇತ್ತೀಚೆಗೆ ನಡೆದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತಾಲೂಕಿನ ಕಾಗತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕರಿಯಪಲ್ಲಿ ಗ್ರಾಮದಲ್ಲಿರುವ ವೆಂಕಟೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳು ಹತ್ತನೇ ತರಗತಿಯಲ್ಲಿ ಶಾಲೆಗೆ ಉತ್ತಮ ಫಲಿತಾಂಶ ತಂದುಕೊಟ್ಟಿದ್ದು, ವಿದ್ಯಾರ್ಥಿಗಳನ್ನು ಅಭಿನಂದಿಸಲಾಯಿತು. ಈ ವೇಳೆ ಮಾತನಾಡಿದ ಶಾಲಾ ಆಡಳಿತ ಮಂಡಳಿಯ ಕಾರ್ಯದರ್ಶಿ ರಮೇಶ್ ಕುಮಾರ್, ಪ್ರತಿ ಬಾರಿಯೂ ನಮ್ಮ ಶಾಲೆಯಲ್ಲಿ ಉತ್ತಮ ಫಲಿತಾಂಶ ಬರ್ತಿದ್ದು, ಈ ಬಾರಿಯೂ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶ ತಂದಿದ್ದಾರೆ. ಅವರ ಮುಂದಿನ ಶೈಕ್ಷಣಿಕ ಜೀವನ ಸುಖಮಯವಾಗಿರಲಿ, ಶೈಕ್ಷಣಿಕವಾಗಿ ಉನ್ನತ ಸ್ಥಾನಕ್ಕೇರಲಿ ಎಂದು ಕೋರಿದ ಅವರು, ಫಲಿತಾಂಶಕ್ಕೆ ಶ್ರಮಿಸಿದ ಎಲ್ಲ ಬೋಧಕ ವರ್ಗಕ್ಕೆ, ವಿದ್ಯಾರ್ಥಿಗಳಿಗೆ ಅಭಿನಂದನೆ ಸಲ್ಲಿಸಿದರು. ಶಾಲೆಯಲ್ಲಿ ವಿದ್ಯಾಭ್ಯಾಸ ಪಡೆಯುವ ವಿದ್ಯಾರ್ಥಿಗಳಿಗೆ ಉತ್ತಮ ಪರಿಸರದೊಂದಿಗೆ ವಿಶಾಲವಾದ ಮೈದಾನ, ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಕೃಪಾಂಕಗಳು ಲಭಿಸಲಿದ್ದು, ಗ್ರಾಮೀಣ ಪ್ರದೇಶ ವಿದ್ಯಾರ್ಥಿಗಳನ್ನು ಸುರಕ್ಷಿತವಾಗಿ ಕರೆತರಲು ವಾಹನ ಸೌಲಭ್ಯ ಹಾಗೂ ಶಾಲೆಯು ಸಿಸಿ ಕ್ಯಾಮೆರಾಗಳಿಂದ ಕಣ್ಗಾವಲಿನಲ್ಲಿದ್ದು, ವಿದ್ಯಾರ್ಥಿಗಳ ಸುರಕ್ಷತೆಗೆ ಹೆಚ್ಚು ಒತ್ತು ನೀಡಲಾಗಿದೆ. ಹಾಗಾಗಿ ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಮತ್ತು ವಿದ್ಯಾರ್ಜನೆಗೆ ಭದ್ರ ಬುನಾದಿಯನ್ನು ಹಾಕಲಾಗುವುದೆಂದು ಹಾಗಾಗಿ ಪೋಷಕರಿಗೆ ಮನವಿ ಮಾಡಿದರು. ಕುಸುಮ ತೊಂಬತ್ತೈದು ಪರ್ಸೆಂಟ್, ರಿತಿಕಾ ತೊಂಬತ್ತೆರಡು ಪರ್ಸೆಂಟ್, ಶ್ರೀ ಸಾಯಿ ಪ್ರಜ್ವಲ್ ತೊಂಬತ್ತೊಂದು ಪರ್ಸೆಂಟ್, ಪೃಥ್ವಿಕ್ ರಾಜ್ ತೊಂಬತ್ತು ಪರ್ಸೆಂಟ್, ನಯನ ತೊಂಬತ್ತು ಪರ್ಸೆಂಟ್ ಅಂಕ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ರಮೇಶ್ ಕುಮಾರ್, ಮುಖ್ಯ ಶಿಕ್ಷಕರಾದ ಶೋಭಾ, ಶಾಲೆಯ ಸಂಯೋಜಕ ರುಕ್ಸಾನ ಸೇರಿದಂತೆ ಪೋಷಕರು, ಶಾಲಾ ಸಿಬ್ಬಂದಿ ಹಾಜರಿದ್ದರು.
Hello everyone, this is Ruxana from Sri Venkateshwara English Medium School. First of all, I would like to congratulate our school toppers for exception of achieving class ten S S L C board examination. Congratulations to their achievements. Behind every successful student, there is a story of support and encouragement. I would like to thank our management, Mister Ramesh sir and Shobha ma'am, for their efforts taken to our students. After all putting their efforts, our school topper Kusuma, she has secured ninety-five percent, Ritika has secured ninety-two percent, Sri Sai Prajwal, he has secured ninety-one percent, Prithvi Raj and Naina, they have secured ninety percent. All this credit goes to the management as well the parents, as well the students, those who have worked very hard for this result. I heartily once again congratulate all the toppers of the institution. Thank you so much. Ready for something zest in our Sri Venkateshwara English Medium School.
This time we are implementing hands-on methodology, that is learning by doing. So we focus on all-round development of a child, whereas he can play. We, we are having a huge playground where he can play. Even we, we, we are having the cricket academy where the child can enroll his capabilities so that he can go to the state level. After that, he can become a cricket player. So after all, when we come to the academics, every student given the individual attention to care. Even the teachers are the guides of the individual. Thank you so much. Deepest gratitude to the management. Their support and encouragement empower the students to get the good result. So we are taking the affordable fees and giving them the quality education. This credit goes to the management, that is Mister Ramesh Kumar sir and Shobha madam. Thank you.
ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ನಮ್ಮ ಶಾಲೆಯಲ್ಲಿ ಎಸ್ ಎಲ್ ಸಿ ಫಲಿಶ್ ಫಲಿತಾಂಶ ಒಳ್ಳೆ ರೀತಿಯಲ್ಲಿ ಬಂದಿರುವುದಕ್ಕೆ ನನ್ಗೆ ತುಂಬ ತುಂಬ ಸಂತೋಷ ಆಗ್ತದೆ. ಯಾಕಂದರೆ ಒಳ್ಳೆ ಫಲಿತಾಂಶ ಕೊಟ್ಟಂಥ ಎಲ್ಲ ಮಕ್ಕಳಿಗೂ, ಅವರಿಗೆ ಒಳ್ಳೆ ಪ್ರೋತ್ಸಾಹ ಕೊಟ್ಟಂಥ ಶಿಕ್ಷಕರಿಗೂ, ಒಳ್ಳೆ ಪ್ರೋತ್ಸಾಹ ಕೊಟ್ಟಂಥ ಪೋಷಕರಿಗೂ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಇಲ್ಲಿ ಎಲ್ಲ ರೀತಿಯ ಫೆಸಿಲಿಟೀಸು ನಾವು ಕೊಡ್ತಾ ಇದ್ದೀವಿ ಮಕ್ಕಳಿಗೆ. ಅದು ಗ್ರಾಮೀಣ ಪ್ರದೇಶದಲ್ಲಿರೋದ್ರಿಂದ ಮಕ್ಕಳಿಗೆ ಹೈಯರ್ ಸ್ಟಡೀಸ್ಗೆ, ಅದು ಗ್ರಾಮೀಣ ಪ್ರದೇಶದಿಂದ ಓದಿರೋದಕ್ಕೆ ಆ ಮಕ್ಕಳಿಗೆ ಟೆನ್ ಪರ್ಸೆಂಟ್ ಸಾರಿ ಸ್ಟಡೀಸ್ಗೆ ಒಳ್ಳೆ ಫ್ಯೂಚರ್ ಕೂಡ ಇದೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ನಮ್ಮ ಶಾಲೆಗೆ ಅಡ್ಮಿಷನ್ ಮಾಡಿಸೋದಕ್ಕೆ ಕೋರುತ್ತೇನೆ.
ಈ ವರ್ಷ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಒಳ್ಳೆಯ ಫಲಿತಾಂಶ ತಂದಿರ್ತಾರೆ. ಆ ಶಿಕ್ಷಕರಿಗೂ ಮತ್ತು ಮಕ್ಕಳಿಗೂ ಅದು ಸಪೋರ್ಟ್ ಮಾಡಿದಂಥ ಅವರ ಪೋಷಕರಿಗೂ ನನ್ನ ಅಭಿನಂದನೆಗಳು. ಈ ವರ್ಷ.
I'm Sri Venk- I'm studying in Sri Venkateshwara English Medium School in tenth standard. I which I scored the, scored the marks. The credit goes to management, teachers, and my parents. My hard work. I'm heartfully thanking them.
Usma, I'm studying in Sri Venkateshwara School, which I marks I secure that credit goes to my management, parents, and as well teachers and my hard work. I am thankful, my heartfully thankful to them. Studying in Sri Venkateshwara English Medium School, the marks which I scored is that credit goes to my teachers, my parents, and also my hard work. I am heartfully thankful to them.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.